ಡಿಸಿಸಿ ಬ್ಯಾಂಕ್ ಉದ್ಧಾರ ಆಗಲಿ ಅಂತ ಲೋನ್ ಕೊಡ್ತಾ ಇದೆ, ಆದರೆ ಲೋನ್ ತಗೊಂಡವರು ರಿಕವರಿ ಮಾಡ್ತಾ ಇಲ್ಲ. ಲೋನ್ ತಗೊಂಡವ್ರಿಗೆ ಹಣ ಪಾವತಿ ಮಾಡಿ ಅಂತ ಹೇಳಿದ್ರೆ ಭಸ್ಮಾಸುರ ಅಂತ ನನಗೆ ಪಟ್ಟ ಕಟ್ತಾ ಇದ್ದಾರೆ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಮರ್ ಖಂಡ್ರೆ ಮಾತನಾಡಿ ತಿಳಿಸಿದ್ದಾರೆ. ಸಹಕಾರಿ ಬ್ಯಾಂಕ್ ಒಂದರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಅಲ್ರಿ, ಲೋನ್ ಕೊಟ್ಟ ಮೇಲೆ ರಿಕವರಿ ಮಾಡುವುದು ತಪ್ಪಾ ಅಂತ ಪ್ರಶ್ನೆ ಮಾಡಿದ ಅವರು, ರಿಕವರಿ ಆಗಿಲ್ಲ ಅಂದ್ರೆ ಬ್ಯಾಂಕ್ ಅಭಿವೃದ್ಧಿ ಹೇಗ್ ಆಗುತ್ತೆ ಎಂದರು. ತಗೊಂಡಿರೋ ಲೋನ್ ಪಾವತಿ ಮಾಡು ಅಂತ ಹೇಳಿದ್ರೆ ನನಗೆ ಭಸ್ಮಾಸುರ ಅಂತ ಹೇಳ್ತಾ ಇದ್ದಾರೆ ಎಂದು ಇದು ಹಾಸ್ಯಾಸ್ಪದವಾಗಿದೆ ಎಂದರು. ಕೊಟ್ಟಿರೋದು ಜನರ ದುಡ್ಡು, ನಮ್ಮ ಅಪ್ಪಂದು ತಾತನ ದುಡ್ಡಲ್ಲ, ದುಡ್ಡು ಬ್ಯಾಂಕಿಂದು. ಕೊಟ್ಟಿರೋ ಲೋನ್ ರಿಕವರಿ ಆಗಿಲ್ಲ ಅಂದ್ರೆ ಮೇಲೆ ಕುಂತವರು ಅಂದ್ರೆ ನಾಬಾರ್ಡ್ನವರು ನನಗೆ ಕೇಳ್ತಾರೆ, ನಾನೇನ್ ಅವ್ರಿಗೆ ಹೇಳಿ ಎಂದು ಪ್ರಶ್ನಿಸಿದ್ರು. ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ನನ್ನ ನೆಂಟರಿಷ್ಟರಿದ್ದಾರೆ, ಬಂಧು ಮಿತ್ರರು, ಹಿತೈಷಿಗಳು ಇದ್ದಾರೆ. ಲೋನ್ ಕೊಟ್ಟ ಮೇಲೆ, ಸಾಲ ಕೊಟ್ಟ ಮೇಲೆ ನಮ್ಮ ಖಾನ್ದಾನ್ ಜನರಿಗೆ ನಾವು ಬಿಡೋದಿಲ್ಲ, ಇನ್ನ ನಿಮ್ಮನ್ನ ಬಿಡ್ತೀವ ಅಂತ ಹೆಸರು ಹೇಳದೆ ಡಿಕೆ ಸಿದ್ದರಾಮ್ಗೆ ಟಾಂಗ್ ಕೊಟ್ಟರು. ಇನ್ನು ನಾನು ಅಷ್ಟು ಹಣ ಕಟ್ತೀನಿ, ಇಷ್ಟು ಹಣ ಕಟ್ತೀನಿ ಅಂದ್ರೆ ಬಾಕಿ ಹಣ ಏನು ಅವ್ರ ಮುತ್ಯ ಅಥವಾ ನಮ್ಮ ಮುತ್ಯ ಕಟ್ತಾನ ಅಂತ ಪ್ರಶ್ನೆ ಮಾಡಿದ್ರು. ಹಣ ಬ್ಯಾಂಕಿದ್ದು, ಇದರ ರಿಕವರಿ ಮಾಡಲೇಬೇಕು ಎಂದರು. ಇನ್ನು ಡಿಸಿಸಿ ಬ್ಯಾಂಕ್ನಲ್ಲಿ ನಮ್ಮ ಸಹೋದರ ಈಶ್ವರ್ ಖಂಡ್ರೆ ಪಾತ್ರ ಏನೂ ಇಲ್ಲ. ಸಾಲ ಕಟ್ಟಿಲ್ಲ ಅಂದ್ರೆ, ರಿಕವರಿ ಮಾಡಿಲ್ಲ ಅಂದ್ರೆ ಕ್ರಮ ಕೈಗೊಳ್ಳುವುದು ಖಚಿತ ಎಂದರು. ಬ್ಯಾಂಕಿಂದ ದುಡ್ಡು ತಗೊಂಡು ನಾನು ರೈತರಿಗೆ ಸಹಾಯ ಮಾಡ್ತಾ ಇದ್ದೇನೆ ಅಂತ ದೊಡ್ಡಸ್ತಿಕೆ ಹೇಳಿಕೊಳ್ತಾ ಇದ್ದಾರೆ, ಜಂಬ ಕೊಚ್ಕೋತಾ ಇದ್ದಾರೆ ಎಂದು ಹೆಸರು ಹೇಳದೆ ಡಿಕೆ ಸಿದ್ದರಾಮ ವಿರುದ್ಧ ಹರಿಹಾಯ್ದ ಅಮರ ಖಂಡ್ರೆ ಅವರು, ಸಹಾಯ ಮಾಡೋದೇ ಆದ್ರೆ ನಿಮ್ಮ ಮನೆಯ ದುಡ್ಡು ತಂದು ಸಹಾಯ ಮಾಡಿ, ದೊಡ್ಡಸ್ತಿಕೆ ತೆಗೆದುಕೊಳ್ಳಬೇಡಿ ಎಂದರು. ಅಲ್ರಿ, ಲೋನ್ ಕೊಟ್ಟ ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು ಬಾಜುನೇ ಇದ್ರು. ಸಾಲ ತಗೊಂಡರು ಡಿಕೆ ಸಿದ್ದರಾಮ ಅವರು ನಮಗೆ ಲೋನ್ ಯಾಕೆ ಕೊಟ್ರಿ ಅಂತ ಮಾಧ್ಯಮದವರ ಮುಂದೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಲೋನ್ ಕೊಟ್ಟವರು ಮಾಜಿ ಅಧ್ಯಕ್ಷರು ಬಾಜುನೇ ಇದ್ರು, ಲೋನ್ ತಗೊಂಡವರು ಡಿಕೆ ಸಿದ್ದರಾಮ ಅವರು ಅವರೇ ಅಂದಾಗ ಈಗ ಲೋನ್ ಯಾಕೆ ಕೊಟ್ರಿ ಅಂತ ಕೇಳ್ತಾ ಇದ್ದಾರೆ ಎಂದು ದೂರಿದ್ರು. ನಮ್ಮ ಡಿಸಿಸಿ ಬ್ಯಾಂಕ್ ನಡೆಯೋ ಹಾಗೆ ನೀವು ಸಹಕಾರಿ ಸಂಘಗಳನ್ನ, ಸಹಕಾರಿ ಬ್ಯಾಂಕ್ಗಳನ್ನ ನಡೆಸಬೇಡಿ ಅಂತ ಸಹಕಾರಿ ಸಂಘದವರಿಗೆ ಸಲಹೆ ನೀಡಿದ ಅವರು, ಯಾರಾದ್ರೂ ಬಂದು 10 ಮಂದಿ 4 ಜನರ ಮುಂದೆ ನಿಮ್ಮನ್ನ ಮೆಚ್ಚಿಸಲು ಕಾಲು ಬಿದ್ರೆ ದಯಮಾಡಿ ಅವರಿಗೆ ಲೋನ್ ಕೊಡಬೇಡಿ, ಬದಲಾಗಿ ಅವಶ್ಯಕ ಬಿದ್ದವರಿಗೆ ಹಾಗೂ ಅರ್ಹರಿಗೆ ಲೋನ್ ಕೊಡಿ ಅಂತ ಅಮರ ಖಂಡ್ರೆ ಅವರು ಸಲಹೆ ನೀಡಿದರು.
ಅದು ಮಾಡಬೇಡ್ರಿ. ಯಾಕಂದ್ರೆ ನನ್ನ DCC ಬ್ಯಾಂಕಲ್ಲಿ ಇವಾಗ ನಾನು ಇದೇ ನೋಡ್ತಾ ಇದ್ದೀನಿ, ಬಹಳಷ್ಟು ಕಷ್ಟ ಇದೆ. ಅದು ಒಂದ್ ಸರ್ತಿ ಲಾಸ್ ಅಲ್ಲಿ ಹೋಗಿ ನಾವು ದಿಶಾಗೂಲಾಗಿ ಬೇರೆ ಕಡೆ ಕೆಲಸ ಮಾಡಿದ್ವಿ ಅಂದರೆ ಬಹಳ ಕಷ್ಟ ಆಗುತ್ತೆ. ಬೆಸ್ಟ್ ಎಕ್ಸಾಂಪಲ್ ಇಲ್ಲೇ ಇದಾರೆ ನಮ್ಮ ಸಾಹೇಬರು. ಇವರು ಒಂದು ಲೋನ್ ತಗೊಂಡಾರ, ಕಷ್ಟ ಸುಖ ಇವ್ರಿಗೂ ಎಲ್ಲ ಗೊತ್ತದ. ಇವಾಗ ನನ್ನ ಪರಿಸ್ಥಿತಿ ಹಿಂಗದ, ನನಗೆ ಯಾರಿಗೂ ಲೋನೇ ಕೊಡ್ಲಕ್ ಆಗಲ್ಲ ಉಂಟದ.
ಅವಾಗ ನಾನೇನು ಉತ್ತರ ಕೊಡ್ಬೇಕು? ಬ್ಯಾಂಕ್ ಅದ, ಇದು ಬ್ಯಾಂಕ್ ಅದ. ಈ ಬ್ಯಾಂಕ್ ಅಲ್ಲಿ ಇವ್ರು ಒಬ್ಬರಿಗೆ ಸಹಾಯ ಮಾಡ್ತಾರೆ, ಲೋನ್ ಕೊಡ್ತಾರ. ಈ ಲೋನ್ ಕೊಟ್ಟಿದ್ದು ರಿಕವರಿ ಮಾಡೋದು ತಪ್ಪ?
ಮಾಡೇಬೇಕಾಯ್ತು ಲೋನ್ ಕೂಡ.
ಈ ರಿಕವರಿ ಆಗಲ್ಲ ನನಗೆ ಈ ಸಂಘ ಹೆಂಗ್ ಬರೀತೀರಿ? ಸಂಘ ಅಂದ್ರೆ ಏನು ಉದ್ದೇಶ? ಏನು ಸಂಘದ ಉದ್ದೇಶ? ಒಳ್ಳೇದ ಕೆಲಸ ಮಾಡಬೇಕು, ಕೊಟ್ಟು ದುಡ್ಡು ಬರಬೇಕು. ಇದೇನು ಸರ್ಕಾರ ಪ್ಲೇ ಇವರಿಗೆ, ಮುನ್ಸಿಪಾಲಿಟಿ ಪ್ಲೇ ಇವರಿಗೆ ಏನ್ ಟ್ಯಾಕ್ಸ್ ಬರ್ತಾ? ಆ ಟ್ಯಾಕ್ಸ್ ದುಡ್ಡಲ್ಲ. ಯಾರ್ ರೊಕ್ಕ ದುಡ್ಡು ಕೊಡ್ತಾರ, ಯಾರ್ ದುಡ್ಡು ಇಡ್ತಾರ, ಅವ್ರಿಗೆ ಬೇಕಾದಾಗ ನಾವು ಕೊಡ್ಲೇಬೇಕಾಗತ್ತ. ನಾವು ಅದೇ ದುಡ್ಡಿಂದ ಇವ್ರಿಗೆ ಕಡಿಮೆ ಇಂಟ್ರೆಸ್ಟ್ ಕೊಟ್ಟು ಮತ್ತೊಬ್ಬರಿಗೆ ಸ್ವಲ್ಪ ಹೆಚ್ಚು ಇಂಟ್ರೆಸ್ಟ್ ಕೊಟ್ಟು ಆ ಗ್ಯಾಪ್ ಅಲ್ಲಿ ನಾವು ಕೆಲಸ ಮಾಡಬೇಕು. ಈಗ ಅಂತ ಸಮಯದಲ್ಲಿ ನಾವೇನ್ ಪದಾಧಿಕಾರಿಗಳು ಕೂಡ್ತೇವೆ, ಈಗ ವಸೂಲ್ ಮಾಡ್ಲಕ್ ಹೋದ್ರ ನನ್ನ ಪ್ರಾಬ್ಲಮ್ ಏನಾಗಿದೆ ಹೇಳ್ಬಾರ್ದು ಇಲ್ಲಿ ಇದ್ರಾಗ. ಎಲ್ಲಾರು ಜನ ಏನಂತ ನನಗೇನಂತಾರೆ, ಇದೇ ನಿಮ್ದು ಇದೇನ್ ಸಿಕ್ಕಿದ ಫಸ್ಟ್ ಟೈಮ್ ಬಂದಿನಿ, ನನಗಿನ್ನ ಅಲ್ಲಿ ಹೋಗೋದಿಲ್ಲ, ಬಹಳ ಕಷ್ಟ ಬರ್ತದ. ಅದಕ್ಕೆ ಇದು ಎಷ್ಟ್ ಜನ ನೋಡ್ತಾರ ಅಷ್ಟೇ ನೋಡ್ಲಿ, ಜಾಸ್ತಿ ನನಗೆ ಬಹಳ ಹೈಲೈಟು ಮಾಡೋದಿಲ್ಲ. ನನಗ ಭಸ್ಮಾಸುರ್ ಅಂತ ಕರೀತಾರೆ. ಇದೇ ಇಂಥದ್ರಾಗೆ ನೋಡಿದನ್ನ ಯೂಟ್ಯೂಬ್ದಾಗ. ಈಗ ನಾನು ಏನ್ ಕೇಳ್ತೀನಿ, ಇದೇ ಮಾಧ್ಯಮ ಮುಖಾಂತರ ಸಂಘದ ದುಡ್ಡು ವಸೂಲ್ ಮಾಡ್ಬೇಕಾದ್ರೆ ಯಾರು ಭಸ್ಮಾಸುರ ಆಯ್ತಾರ ಹೇಳ್ತಾರೆ?
ಮಾಡೇಬೇಕಾಯ್ತು.
ಸಂಘದ ದುಡ್ಡು ಯಾರ್ದು? ನಮ್ಮ ಅಪ್ಪಂದ ಏನ್ ನಮ್ಮ ಮುತ್ತಂದು? ನಮ್ಮ ಅಪ್ಪನ್ ನಮ್ಮ ಮುತ್ತಂದ್ರ ಇಲ್ಲ, ನಮ್ಮ ಖಾನ್ದಾನ ದುಡ್ಡಿಲ್ಲ, ಜನರದು ದುಡ್ಡು. ಈಗ ನನಗ ಇವತ್ತೇ ಇಬ್ಬರು ಬಂದಿರು, ಹೊಸ ಲೋನ್ ಕೊಡ್ರಿ ಅಂತ ಕೇಳ್ತಿರು. ದಯವಿಟ್ಟು ನನ್ನ ಕೈಲಿ ಆಗಲ್ಲ ಅಂತ. ಯಾಕಂದ್ರೆ ರಿಕವರಿನೇ ಇಲ್ಲ. ಒಂದ್ 100 ರೂಪಾಯಿದಾಗ 50 ರೂಪಾಯಿ ನಂದು NPA ಅದ. ಈಗ ಆ ರಿಕವರಿ ಮಾಡ್ಲಕ್ ಹೋದ್ರೆ ಇವ್ರು ನನಗೆ ಭಸ್ಮಾಸುರ ಅಂತಾರ. ದುಡ್ಡು ಬ್ಯಾಂಕಿಂದು, ಸಂಘದ ದುಡ್ಡು ತಗೋತಾರ. ತಗೊಂಡು ನಾ ಒಳ್ಳೇದು ಮಾಡಿದ್ದೆ ಅಂತ ರೈತರಿಗೆ ಹೇಳ್ತಾರ. ದುಡ್ಡು ಯಾರ್ದು? ನೀ ಒಳ್ಳೇದು ಮಾಡಿದ ನಿನ್ ಕಷ್ಟ ಯಾರು ಮಾಡಲ್ತಾರ? ನಿನ್ನ ಶ್ರಮ ಪಟ್ಟಿನ ದುಡ್ಡಿಂದ ತಗೊಂಡೋಗಿ ನೀ ರೈತರಿಗೆ ಹೆಲ್ಪ್ ಮಾಡೋ. ಬ್ಯಾಂಕಿನ ದುಡ್ಡು ತಗೊಂಡು ನೀ ಹೆಲ್ಪ್ ಮಾಡೋರು ಯಾರು? ಈ ಬ್ಯಾಂಕ್ನಾಗ 5 ಲಕ್ಷ ಅಕೌಂಟ್ ಅವ್ರಿ ನಮ್ಮ ಬ್ಯಾಂಕ್ದಾಗ. ಬ್ಯಾಂಕಿಗೆ ಏನಾರ ಆದ್ರ ಇವ್ರೇನಂತಾರ ಹೇಳೋದು, ನಾವು ಬ್ಯಾಂಕಿನ ದುಡ್ಡು ತಗೊಂಡು ರೈತರಿಗೆ ಹೆಲ್ಪ್ ಮಾಡಿದೆವು. ರೈತರಿಗೆ ಎಷ್ಟು ಕಬ್ಬು ಬೆಳೆದವರು 2,000 3,000. ಬ್ಯಾಂಕಿನಾಗ ಸ್ವಸಹಾಯ ಹೆಣ್ಮಕ್ಳು ಮತ್ತು ಕೂಲಿ ಕಾರ್ಮಿಕರದು ಇವ್ರದೆಲ್ಲ 5 ಲಕ್ಷ ಅಕೌಂಟ್ ಅವರೆಲ್ಲ ಹೋಗ್ಬೇಕು. ಸೊ ಅದಕ್ಕೆ ಸಂಘ ಕಷ್ಟ, ಭಾಳ ಕಷ್ಟ ಅದ. ನಮ್ದು ಇವರಿಗೆ ಒಂದೇ ಅಡ್ವೈಸ್ ಅದ, ಒಳ್ಳೆ ಕೆಲಸ ಮಾಡ್ರಿ, ಭಾಳ ಕಷ್ಟ ಅದ. ಇದ್ರಾಗ ಸೆಲ್ಫ್ ಬೆನಿಫಿಟ್ ಸ್ವಲ್ಪ ಆಸೆ ಇಟ್ಕೊಂಡು ಅಧ್ಯಕ್ಷ ಆಗ್ಬೇಡ್ರಿ, ಪದಾಧಿಕಾರಿ ಆಗ್ಬೇಡ್ರಿ. ಆಸೆ ಇಟ್ಕೊಂಡು ಆಗದೇ ಇತ್ತು, ಮಾಡದೇ ಇತ್ತು ಅಂತ ದಯವಿಟ್ಟು ಎಲೆಕ್ಷನ್ ನಿಂತು, ಸಾರ್ವಜನಿಕ ಎಲೆಕ್ಷನ್ ನಿಂತು. ನಾನು ಅವ್ರಿಗೆ ಏನ್ ಹೇಳಮ್ಮ, ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ನನಗೆ ಯಾರಿಗೂ ವೈಯಕ್ತಿಕ ಟೀಕೆ ಮಾಡೋದಿಲ್ಲ ಪ್ಲೀಸ್. ನನ್ನ ಅಪೋಸಿಷನ್, ನನಗೆ ಯಾರು ಅಪೋಸಿಷನ್ ಕಟ್ಟಿಲ್ಲ. ಅವ್ರು ನನ್ನ ವೈಯಕ್ತಿಕ ಕೇಳಿದ್ದಾರೆ, ನನ್ನ ಕಂಪೌಂಡ್ ವಾಲ್ ಕಟ್ಟಿ ತೋರಿಸಿದ್ದಾರೆ, ಫೋಟೋ ತೋರಿಸಿದ್ದಾರೆ, ಎಲ್ಲ ತೋರಿಸಿದ್ದಾರೆ. ನನ್ನ ಮೇಲೆ ಕೇಸ್ ಹಾಕಿದೆ ಅಂತ ಹೇಳಿದ್ದಾರೆ. ವೈಯಕ್ತಿಕ ವೈಯಕ್ತಿಕ ಬೇರೆ, ಅದು ನನ್ನ ಫೈಟ್ ಮಾಡ್ಕೋತ ನಾನು ಯಾಕೆ ಅವ್ರಿಗೆ ಹೇಳಿ? ನಂದು ಒಂದೇ ಉದ್ದೇಶ, ಗುರಿ ಏನದ, ನನ್ನ ಬ್ಯಾಂಕಿನ ದುಡ್ಡು ನಾನು ನನ್ನ ಖಾನ್ದಾನ್ದವರಿಗೆ ಬಿಡಲ್ಲ, ಇವ್ರಿಗೆ ಹೆಂಗ್ ಬಿಡ್ತಾನ? ನನ್ನ ಫ್ಯಾಮಿಲಿಗೆ ಬಿಡಲ್ಲ, ಇವ್ರಿಗೆ ಹೆಂಗ್ ಬಿಡ್ತಾನ? ನಿಮ್ ಕಷ್ಟ ಆಗಲತ್ತ ನಾನು ಬಾಜಿ ಸರ್ಸಿ ಬೇರೆ ಯಾರಿಗೆ ಕೊಡ್ಸ್ರಿ, ಏನೇನ್ ನಡ್ಸ್ಕೊಡ್ಬೇಕು.
ಅಲ್ಲ, ಈ ಬ್ಯಾಂಕಿನ ಬೇಸಿಸ್ ಏನೋ ಅವ್ರ ರಾಜಕೀಯ
ಅವ್ರು ಹೇಳಿದೇನು ಹೇಳ ನಿಮ್ಗೆ, ನಿಮ್ಗೆ ಕರೆಕ್ಟ್ ಮಾಡ್ತೇನೆ ನಾನು. ಅವ್ರ ಏನ್ ಹೇಳ್ತಾರ, ಬ್ಯಾಂಕಿನ ದುಡ್ಡು ನಾವು ಕೇಳಕ್ ಇದು ಕೇಳಕ್ ಹೋದಕ್ಕ ನನಗೆ ಯಾರು ಜೈಲಿಗೆ ಕಳ್ಸ್ಯಾರ, ನನಗೆ ಇದಕ್ಕೆಲ್ಲ ಯಾರು ಕಾರಣರ? ಅವರು ನಂಬರ್ 1 ನಮ್ಮ ಅಣ್ಣವರು ಈಶ್ವರ್ ಖಂಡ್ರೆ ಸಾಹೇಬರು, ಈ ಡಿಸ್ಟಿಕ್ ಉಸ್ತುವಾರಿ ಮಂತ್ರಿ. Number 2 DC Amar Khandre, DCC bank chairman. Number 3 Manjula madam, MD DCC bank. ದೂರು ಕೊಟ್ಟಿದ್ದಾರೆ, ಅದಕ್ಕೆ ನನ್ನ ಮಾನಸಿಕ ತೊಂದರೆ ಆಗ್ತಾ ಇದೆ, ಅದಕ್ಕೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ, ಅದ ನಾ ಏನಾರ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಜವಾಬ್ದಾರ ಇರ್ತಾರಂತ ಅವ್ರು ಹೇಳ್ತಾರೆ. ಈಗ ಇದಕ್ಕೆ ನೀವು ನನ್ನ ಟಿಪ್ಪಣಿ ಕೇಳ್ಬೇಕಂತೀರಿ, ಏನ್ ಕೇಳ್ಬೇಕಂತೀರಿ? ಕ್ಲಿಯರ್. ಸಹೋದರದ ಇದ್ರಾಗ ಏನ್ ಪಾತ್ರ ಅದ ರೀ?
ಅದಕ್ಕೆ ಕೇಳ್ತಿರೋದು, ಅವ್ರಿಗೆ ಏನ್ ಉತ್ತರ ಕೊಡ್ತೀರಿ ನೀವು?
ಇದ್ರಾಗ ನಮ್ಮ ಸಹೋದರದ ಏನು ಪಾತ್ರ ಇಲ್ಲ. ಮತ್ತೊಂದು ನೀವು ಅಬ್ಸರ್ವ್ ಮಾಡಿಲ್ಲ ಇಲ್ಲಿ. ಅವ್ರೇನು ಹೇಳಿದ್ರು ವಿತ್ ಪೇಪರ್ಸ್, ವಿತ್ ಪೇಪರ್ಸ್ ಯಾರು ಏನ್ ಮಾಡಿದ್ರು, ಯಾಕೆ ಅದ ನನ್ ತಪ್ಪೇಟದ ಅದನ್ನು ತೆಗೀರಿ, ನಾ ಏನ್ ಬಾಗಿದ್ದ ಅದನ್ನು ತೆಗೀರಿ. ಇವ್ರೇನ್ ಅವತ್ತೇನ್ ಸ್ಟೇಟ್ಮೆಂಟ್ ಕೊಟ್ರು, ನೀವು ಎಲ್ಲ ಓದಿರಿ, ಎಲ್ಲ ಓದಿರಿ. ಅವ್ರ ಅಕ್ಕಪಕ್ಕದಾಗ ಯಾರಿದ್ರು ಹೇಳಿ ನೀವು ಹೇಳಿ ಪ್ಲೀಸ್.
ಮಾಜಿ ಅಧ್ಯಕ್ಷ.
ಪ್ಲೇ ನಮ್ ಬ್ಯಾಂಕಿನ ಮಾಜಿ ಅಧ್ಯಕ್ಷರಿದ್ರ ಇದ್ದಿಲ್ಲ ಮೇಡಮ್? ಇದ್ರ? ಇವ್ರೇನ್ ಕೇಳ್ತಾರ, ನಾವು ಪತ್ರ ಬರೆದು ಸಕ್ರಿ ಮಾರ್ಕೊಂಡೆವು, ಬ್ಯಾಂಕ್ದವ್ರು ಅವಾಗ ಯಾಕೆ ನಮಗ್ ರೋಕ್ ಮಾಡಿಲ್ಲ? ಪತ್ರ ಯಾವಾಗ ಬರ್ದಾರ? ಮಾರ್ಚ್ 2023 ಹಿಡಿದು ಆಗಸ್ಟ್ ಸೆಪ್ಟೆಂಬರ್ ತನಕ ಪತ್ರ ಬರ್ದಾರ. ಅವಾಗ ಚೇರ್ಮನ್ ಯಾರಿದ್ರು madam please? You know it, ನಿಮ್ಗೆ ಗೊತ್ತಿದೆ, ನಾನೇ ಕೇಳಿ. ಅವರೇ ಪಕ್ಕ ಕುಂತಿದ್ದಾರೆ, ಅವ್ರು ಯಾಕೆ ಸ್ಟಾಪ್ ಮಾಡಿಲ್ಲ ಅಂತ ಇವ್ರು ಕೇಳ್ತಾರೆ. ಈಗ ಉತ್ತರ ಯಾರು ಕೊಡ್ಬೇಕು ಇದಕ್ಕ?
ನಾ ಕೊಡಲ್ಲ. ಯಾಕಂದ್ರೆ ನಾನ್ ಯಾವಾಗ ಚೇರ್ಮನ್ ಆಗಿದ್ದೀನಿ ಅವಾಗ ಏನಿದ್ರು ನಾ ಕೊಡ್ತೀನಿ. ಮತ್ ಬ್ಯಾಂಕ್ದವ್ರು ಎದಕ್ ಲೋನ್ ಕೊಟ್ರು ಅಂತ ಕೇಳ್ತಾರೆ. ಕೊಟ್ಟವರು ಇವರೇ, ತಗೊಂಡವರು ಇವರೇ, ಕೇಳೋರು ಇವರೇ. ಇವಾಗ ನಮಗೆ ಬ್ಯಾಂಕ್ ಹೆಂಗ್ ನಡೀತದೆ ಹೇಳ್ರಿ. ನಮ್ಮದು ಚಿಕ್ಕ ಡಿಸ್ಟ್ರಿಕ್ಟ್ ಮೇಡಮ್, 5 ತಾಲೂಕ 6 ತಾಲೂಕ. ನಮ್ಮ ನೆಂಟರು ಔರಾದ್ದಾಗರ, ನಮ್ ನೆಂಟರು ಬಸವ ಕಲ್ಯಾಣದಾಗರ, ನಮ್ ನೆಂಟರು ಎಲ್ಲ ಕಡೆ ಅರ. ಇಲ್ಲಿ ಏನ್ ನಡೆದು ಎಲ್ಲರಿಗೆ ಗೊತ್ತದ, ಯಾರಿಗ್ ಗೊತ್ತಿಲ್ಲ ಅಂತಿಲ್ಲ. ಗೊತ್ತ ಇದ್ದನು ಇಷ್ಟ ಅಪಪ್ರಚಾರ ಮಾಡ್ತಾರ. ತಪ್ಪ ಯಾರ್ದು ಕರೆಕ್ಟ್ ಯಾರ್ದು ನೀವೇ ಡಿಸೈಡ್ ಮಾಡ್ರಿ, ನಾ ಹೇಳಲ್ಲ. ನನ್ನ ಇನ್ನ ಟರ್ಮ್ 3.5 ವರ್ಷ, 3.5 ಇಯರ್ಸ್. ನಾನ್ ಇರುವರೆಗಂತೂ ಬ್ಯಾಂಕಿಗೆ 1 ರೂಪಾಯಿ ಲಾಸ್ ಮಾಡ್ಕೊಡಲ್ಲ. ಹೌದು, ನಡೀತಾ ಇದೆ, ನಡೀತಾ ಇದೆ. ಯಾಕೆ ನಡೆಯಲ್ಲ? ಇದು ಪ್ರಶ್ನೆ ಯಾವ ಸಾಲದ ಹೊಂಟದ? ಇದು ಪ್ರಶ್ನೆ ಹೊಂಟದ ಓನ್ಲಿ ಫ್ಯಾಕ್ಟ್ರಿಗಳ ಸಾಲಕ್ಕೆ, ಬೇರೆ ಸಾಲಕ್ಕೆ ಪ್ರಶ್ನೆ ಇಲ್ಲ. ಇದು ಬೇರೆದ ಕಾಲಕ್ರಮೇಣ ನಮ್ KCC loans ಏನವ 850 ಕೋಟಿ ಅವ್ರು ರಿನ್ಯೂ ಆಗ್ಲತ್ತಾವ, ರಿಕವರಿ ಆಗ್ಲತ್ತ, ಇದಾಗ್ಲತ್ತ, ಬೇರೆ ಲೋನ್ಗಳು ಎಲ್ಲ ಆಗ್ಲತ್ತಾವ. ಸ್ಥಗಿತ ಏನಾಗ್ಯದ ಫ್ಯಾಕ್ಟ್ರಿ. ನಿಮ್ಗ ಮತ್ತೊಂದು ಆಶ್ಚರ್ಯ ಮಾತು ಹೇಳ್ತೀನಿ. ಇವ್ರೇನ್ ಚೀರ್ ಚೀರ್ ಹೇಳ್ಯಾರ, ಇವರು ಟೋಟಲಿ 4 ಏನ್ 5 ಪ್ರೆಸ್ ಕಾನ್ಫರೆನ್ಸ್ ಮಾಡ್ಯಾರ. ಅಲ್ಲಿ ನಿಮ್ ಪತ್ರಕರ್ತ ಭವನದಾಗ ನೀವು ಯಾರಾದ್ರೂ ಇರ್ಬೋದು. ಇವ್ರೇನ್ ಹೇಳ್ತಾರ, ಚೀರ್ ಚೀರ್ ಏನ್ ಹೇಳ್ತಾರ, ನಾವು 811 ಕೋಟಿ ಆಸ್ತಿ ಮಾರ್ಟ್ಗೇಜ್ ಮಾಡ್ಕೊಟ್ಟಿದ್ದೇವು, ನಾವಿನ್ನ 600 ಕೋಟಿ ಅಷ್ಟೇ ಲೋನ್ ತಗೊಂಡಿದ್ದೇವಿ, ಇನ್ನ ಎಲಿಜಿಬಲ್ ಇದ್ದೇವೆ, ಇನ್ನ ನಮ್ಮ ಲೋನ್ ಕೊಡ್ರಿ ಅಂತಾರಿಲ್ರಿ? ಅಂದಾರಿಲ್ಲ? ಅಂದಿದಾರ? ಲೋನ್ ಎದ್ರ ಮೇಲೆ ತಗೊಂಡ್ರ ಸ್ವಲ್ಪ ಎಂದಾದ್ರ ವಿಚಾರ, ಅದನ್ನು ಫ್ಯಾಕ್ಟ್ಸ್ ಬರ್ತಾ ಇವಾಗ ಪೇಪರ್ ಸಿಗ್ಲಿಕ್ಕೆ.
ಪ್ರತಿ ವರ್ಷ ತುಂಬ್ತೀರ ಅಮರ್ ಖಂಡ್ರೆ ಅವ್ರು ಕೇಳ್ತಾ ಇಲ್ಲ.
ಏನು?
ಆ ಚಾನ್ಸ್ ಕೊಡ್ಬೇಕು ಸಾಲ ತುಂಬಲಕ ಅಂತ ಸರ್.
ಅಣ್ಣ, ಒಂದ್ ಮಾತು ತಿಳ್ಕೊರಿ, ನೀವೊಂದ್ ಲೋನ್ ತಗೋತೀರಿ, ತುಂಬಲಾಕ್ ಬ್ಯಾಂಕಿನ ಪರ್ಮಿಷನ್ ಬೇಕೇನ? ಅಲ್ಲಿ ಅಕೌಂಟ್ಸ್ ಅವ ನಿಮ್ದು, ನಿಮ್ಮ ಒಂದ್ 50 ಅಕೌಂಟ್ ಅವ ಅಲ್ಲಿ, ಅದ್ರಾಗ ಕಟ್ ಬರ್ರಿ. ನಿಮ್ಗೆ ಕಟ್ಟೋದು ನಿಮ್ ಮನೆ ಇಚ್ಛೆ ಅದ ಅದಲ್ಲ, ಅದ್ರ ಕಟ್ರಿ, ಆ ದುಡ್ಡು ಬ್ಯಾಂಕಿಗೆ ಬರ್ತದ. ನಾ ಯಾವಾಗ ಸ್ಟಾಪ್ ಮಾಡೋ? Who am I? ನನಗೆ ಅಥಾರಿಟಿ ಇಲ್ಲ. ನನಗ್ ಕಾನೂನು ಪ್ರಕಾರ ನನಗೇನು ಬರ್ದು ಕೊಡ್ಲಕ್ ಬರಲ್ಲ. ನೀವು ನನಗ್ ಕೈ ಸಿಕ್ಕಾಕ್ತೀರಿ ಅಂದ್ರೆ ಅದಕ್ಕೆ ಕೈ ಸಿಕ್ಕಾಕ್ಲಕ್ಕೆ ಬರಲ್ಲ. ಕಾನೂನು ಪ್ರಕಾರ ನೀವು ನನಗ್ ವರ್ಷ 100 ಕೋಟಿ ಬಡ್ಡಿ ಕಟ್ಟಬೇಕು. ನಾ 20 ಕೋಟಿ ಕಟ್ತಂದ್ರೆ 80 ಕೋಟಿ ಯಾರ ನಮ್ಮ ಮುತ್ತೆ ಕಟ್ತಾನ? ಯಾರು ಕಟ್ತಾರ? ನನಗ್ ಕೇಳೋರು ನಬಾರ್ದವ್ರ ಅದ, RBI ಅದ, ಗೌರ್ಮೆಂಟ್ ಅದ. ನಿನಗ್ ಕಟ್ಟ ಇಚ್ಛೆ ಇತ್ತು ಅಂದ್ರೆ ನೀ ಕಟ್ಟಬೇಕಿತ್ತು. ಇವತ್ತನ 5 ವರ್ಷ ಆಯ್ತು, 1 ರೂಪಾಯಿ ಕಟ್ಟಿಲ್ಲ, 1 ರೂಪಾಯಿ ಬ್ಯಾಂಕಿಗೆ ಕಟ್ಟಿಲ್ಲ ಬಡ್ಡಿ.
Sir, DK
ಹೆಂಗ್ ಪ್ರಾಫಿಟ್ ಬರ್ತದೆ ಹೇಳ್ರಿ ಪ್ಲೀಸ್. ನಮ್ಮ DCC bank ಹೆಂಗ್ ನಡೆದ ಹಂಗ ನಡ್ಸ್ಬೇಡ್ರಿ ಅಂತ ಹೇಳತ್ತದ.
ಈಗ ಇಲ್ಲ ಇಲ್ಲ, ಏನಂದ್ರಿ?
ಲಾಭದಾಗ ನಡೆಸ್ರಿ ಒಟ್ಟು. ಇನ್ಕಮ್ದಾಗ ನಡೆಸ್ರಿ ಅಂತ.
ಸರ್, ನಾನು ಹೇಳ್ತಾ ಇದು ಸಮಾಜ ಸೇವೆ ಅಂತಿಲ್ಲ.
ಸಮಾಜ ಸೇವೆ.
ನಮ್ಮ DCC bank ಹೆಂಗೆ ನಡ್ತದ, ತಪ್ಪು ದಾರಿದಾಗ ನಡೀತಂತೇಳಿ ನನ್ನ ಭಾವನೆ ಅದ, ನನ್ನ ಭಾವನೆ. ಬೇರೆಯವ್ರು ನಾವು ಕರೆಕ್ಟ್ ಮಾಡಿದಂತ ಅನ್ಬೋದು. ಅದಕ್ಕೆ ಯಾರ್ದವ್ರು ವಿಚಾರ ಅದ, ಅವ್ರವ್ರು ಮಾಡ್ಕೊಳ್ಳಿ. ಇವಾಗ DC bank ಮಾತಾಡೋ ಏನೋ ಭಾಳ ಅವರಿ, ಅದನ್ನು ಈ ಸಂಸ್ಥೆನೂ ನಮ್ಮ ಪ್ಲೇನೆ ಬರ್ತದೆ. ಇವತ್ತು ಸಂಜೀವನ, ಇವತ್ತು ಸಂಜೀವ್ ಏನನ್ನ ಇವತ್ತ ಅಧ್ಯಕ್ಷನ, ನನ್ನ ಮಿತ್ರನ. ಇದು ಒಂದು ಬ್ಯಾಂಕ್ ಒಂದು 10 ಕೋಟಿ ಆಯ್ತು ಅಂತ ತಿಳ್ಕೊರಿ ಸಪೋಸ್. ಎಲ್ಲಿ ಪ್ಲೀಸ್ ಪ್ಲೀಸ್ ಎಲ್ಲಿ ಇಲ್ಲಿ ಕೇಳಿ ಕೇಳಿ, ನೀವು ಅದೇ ಕೇಳಲ್ಲ, ಅದಕ್ಕೆ ಬರ್ತಾನೆ. ಈಗ ಮತ್ತೊಬ್ರು ಇಲ್ಲಿ ಯಾರೊಬ್ಬರು ಸಂಘ ಸದಸ್ಯರು ಅದ, ಒಬ್ಬರು ಶೇರ್ ಹೋಲ್ಡರ್ ಯಾರೋ, ಅವನಿಗೆ ದುಡ್ಡು ಬೇಕಾಯ್ತದ, ಅಧ್ಯಕ್ಷರ ಹತ್ರ ಬರ್ತಾನ, 10 ಲಕ್ಷ ಕೇಳ್ತಾನ ಲೋನ್. ಕೇಳ್ತಾನ ಅಧ್ಯಕ್ಷ, ಅದು ಇಟ್ಕೊಂಡು ಹಂಗೆ ಕೊಡ್ತಾನ. ಈಗ ಏನೂ ಮಾಡಲ್ಲ. ಮತ್ತೊಬ್ಬ ಬರ್ತಾನ, ಸರ್ ನನಗೊಂದು 5 ಲಕ್ಷ ಕೊಡ್ರಿ ಅಂತೇಳಿ. ಅವ ಎಲ್ಲರಿದ್ರೆ ಕಾಲು ಬೀಳ್ತಾನೆ ಇವನ್ ಸಂಜೆ ಒಂದು. ಆಗ ಸಂಜೆ ಲೋನ್ ಕೊಡ್ತಾನ. ಈಗ 5 ಲಕ್ಷ ಯಾವ ಕಾಲು ಬಿದ್ದ ಲೋನ್ ಕೊಡ್ತಾನ. ಯಾವ 10 ಲಕ್ಷ ಎಲಿಜಿಬಲ್ ಅವನಿಗೆ ಕೊಡಲ್ಲ. ಇದಕ್ಕೇನಂತ್ರಿ? ಇದಕ್ಕೇನಂತ್ರಿ? ಪ್ಲೀಸ್ ನೀವ್ ಹೇಳ್ರಿ. ಯಾಕೆ ಇದು ನಮ್ ಸಣ್ಣ ಡಿಸ್ಟ್ರಿಕ್ಟಾಗ ನಡೆದ ಇದು Bidar DCC bank best example ಇಲ್ಲೇ ಅದ.
ಸಂಜೆ ಉತ್ತರ ಕೊಡ್ಬೇಕು.
ಹಾ, ಇಲ್ಲಿ ಇವ್ರು ಉತ್ತರ ಕೊಡ್ಲಿ, ಇಲ್ಲಿ ಇವ್ರು ಕೊಡ್ಲಿ, ಇಲ್ಲಿ ಮೇಡಮ್ ಮೇಡಮ್ ಇಲ್ಲಿ ಕೇಳಿ, ಇವ್ರದ್ದು DC bank loan ಅದ, ಇವ್ರು ಉತ್ತರ ಕೊಡ್ಲಿ.
ಇಲ್ಲ, ಆ ಸಿಸ್ಟಮ್.
ಯಾರಪ್ಪಂದ ರೀ? ನಮ್ಮಪ್ಪಂದ? ಇವತ್ತ ಮಕ್ಕಳು ಅವಪ್ಪ ಕಾಲ್ ಹೊಂಟಾವ. ಇದೇನ್ ಸಿಸ್ಟಮು ಅಂದ್ರೆ ಜಬರ್ದಸ್ತಿ ನೀವೇನ್ ಮಾಡ್ಲತ್ತೀರಿ? ಆ ಮನುಷ್ಯಾಗ ಅವನಿಗಷ್ಟು ನೀಚ್ ಮಾಡಿ ಮತ್ ಲೋನ್ ಕೊಡ್ಲತ್ತೀರಿ. ಭಾಳ ತಪ್ಪಿದಾಗ್ಯದ.
ಇದು ರೈತರು ಸರ್ ಸ್ಟ್ರೈಕ್.